ಎಲ್ಲರಿಗೂ ನಮಸ್ಕಾರ, Vishnu's Kitchenಗೆ ಸ್ವಾಗತ. ಇವತ್ತು ನಾನು ಅವಲಕ್ಕಿ ಮತ್ತು ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಚಕ್ಲಿ ಮಾಡೋ ಅಂಥ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ತುಂಬಾ ರುಚಿಯಾಗಿ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೇನು ಹತ್ತಿರದಲ್ಲೇ ಗೋಕುಲಾಷ್ಟಮಿ ಬರ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಅವಲಕ್ಕಿನ ಉಪಯೋಗಿಸ್ಕೊಂಡು ಮಾಡಿರೋದು. ನೋಡಿ, ಒಂದು ಮುರಿದು ತೋರಿಸ್ತೀನಿ. ನೋಡಿ, ನೋಡಿದ್ರೇ ಗೊತ್ತಾಗುತ್ತೆ, ಒಳಗಡೆ ಇರೋ ಕೊಳವೆ ಇದನ್ನು ನೋಡಿದ್ರೇ ಗೊತ್ತಾಗುತ್ತೆ ಗರ್ಗರಿಯಾಗಿದೆ ಅಂತ. ಈ ಥರ ಚಕ್ಲಿ ಮಾಡೋದಕ್ಕೆ ಒಂದು ಬಟ್ಟೆ ಮೇಲೆ ಒಂದು ಕಪ್ ಅವಲಕ್ಕಿ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಒರೆಸ್ಕೊಳ್ಳೋಣ. ಅದರಲ್ಲಿರೋ ಧೂಳೆಲ್ಲ ಹೋಗೋ ಥರ ಒರೆಸ್ಕೊಳ್ಬೇಕು. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಹುರ್ಕೊಳ್ಬೋದು, ಹುರಿದ್ರೂ ಕ್ಲೀನ್ ಆಗುತ್ತೆ ಅವಲಕ್ಕಿ. ಯಾಕಂದರೆ ತೊಳೆಯೋಕ್ಕಾಗಲ್ಲ ಈ ರೆಸಿಪಿನಲ್ಲಿ, ಅದಕ್ಕೋಸ್ಕರ ಈ ಥರ ಎಲ್ಲ ಚೆನ್ನಾಗಿ ಒರೆಸ್ಬಿಟ್ಟು ಈ ಅವಲಕ್ಕಿನ ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ. ಅದ್ರ ಜೊತೆಗೇ ಅರ್ಧ ಕಪ್ಪು ಹುರ್ಗಡ್ಲೆ ಸೇರಿಸ್ಕೊಳ್ಳೋಣ. ಇದನ್ನು ನುಣ್ಣಗೆ ಪುಡಿ ಮಾಡಿಕೊಳ್ಬೇಕು. ನೋಡಿ, ಈ ಥರ ಮಾಡ್ಕೊಂಡಿದ್ದ ಪುಡಿನ ಒಂದು ಹಿಟ್ಟು ಹಿಡಿತೀವಲ್ಲ ಜರಡಿ, ಅಂಥ ಜರಡಿಗೆ ಹಾಕ್ಕೊಳ್ಬೇಕು. ತುಂಬ ನೈಸಾಗಿ ಬರಬೇಕು ಅಂಥ ಕಣ್ಣನ್ನು ಹಾಕ್ಕೊಳ್ಬೇಕು ಜರಡಿಗೆ. ಇದನ್ನು ಜರಡಿ ಆಡ್ಕೊಳ್ಬೇಕು. ಅಂದರೆ ಒಂದು ಸ್ವಲ್ಪ ಕೂಡ ರವೆ ಅಂಶ ಬರಬಾರ್ದು, ಅದಕ್ಕೋಸ್ಕರ ಈ ಥರ ಜರಡಿ ಹಿಡ್ಕೊಂಡು ಈ ಉಳಿದಿದ್ದ ರವೆ ಅಂಶನ ಪಕ್ಕಕ್ಕೆ ಬಿಟ್ಬಿಡೋಣ. ಈಗ ಅದೇ ಜರಡಿಗೆ 2 ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಈ ಅಕ್ಕಿ ಹಿಟ್ಟನ್ನು ಜರಡಿಗೆ ಹಿಡ್ಕೊಳ್ಳೋಣ. ಜರಡಿ ಹಿಡಿದ್ಬಿಟ್ಟು ಇದರಲ್ಲೂ ರವೆ ಅಂಶ ಏನಾದರೂ ಇದ್ದರೆ ಅದನ್ನೆಲ್ಲ ಪಕ್ಕಕ್ಕೆ ತೆಗೆದಿಟ್ಬಿಡೋಣ. ಈ ಉಳಿದಿರೋ ಹಿಟ್ಟನ್ನೆಲ್ಲ ಒಟ್ಟು ಮಾಡ್ಕೊಳ್ಳೋಣ. ಈಗ ಈ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಗೆ ಜೀರಿಗೆ 1 ಟೀ ಸ್ಪೂನ್ ಜೀರಿಗೆ ಸೇರಿಸ್ಕೊಳ್ಳೋಣ. ಬಿಳಿ ಎಳ್ಳು 1 ಟೇಬಲ್ ಸ್ಪೂನ್, ಒಂದು ದೊಡ್ಡ ಚಮಚ ಬಿಳಿ ಎಳ್ಳು ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗು ಸೇರಿಸ್ಕೊಳ್ಳೋಣ. ಕಾಳು ಮೆಣಸಿನ ಪುಡಿ ಒಂದು ಅರ್ಧ ಟೀ ಸ್ಪೂನ್ ಸೇರಿಸ್ಕೊಳ್ಳೋಣ. ಇದ್ರ ಬದಲು ಅಚ್ಕಾರದ ಪುಡಿ ಬೇಕಂದ್ರೂ ಹಾಕ್ಕೊಳ್ಬೋದು. ಈಗ ಇದಕ್ಕೆ 2 ಟೇಬಲ್ ಸ್ಪೂನು ಬೆಣ್ಣೆ ಸೇರಿಸ್ಕೊಳ್ಳೋಣ. ಬೆಣ್ಣೆ ಕಾಯಿಸೋದು ಕರಗಿಸೋದು ಎಲ್ಲ ಏನು ಬೇಡ, ರೂಮ್ ಟೆಂಪ್ರೇಚರಲ್ಲಿರೋ ಬೆಣ್ಣೆ ಹಾಕಬೇಕು, ಫ್ರಿಜ್ಜಿಂದ ತೆಗೆದಿರೋ ಬೆಣ್ಣೆ ಹಾಕಬಾರ್ದು. ಈ ಥರ ಬೆಣ್ಣೆ ಹಾಕಿಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಅಂದರೆ ಆ ಬೆಣ್ಣೆ ಅಂಶ ಹಿಟ್ಟಲ್ಲೆಲ್ಲ ಚೆನ್ನಾಗಿ ಬೆರ್ಕೊಳ್ಬೇಕು, ಆ ಥರ ಬೆರೆಸ್ಬೇಕು. ಚೆನ್ನಾಗಿ ಈ ಥರ ಕಿವುಚಿ ಕಿವುಚಿ ಬೆರೆಸ್ಕೊಳ್ಬೇಕು. ನೋಡಿ ಹೀಗೆ ಈ ಥರ ಬೆರೆಸ್ಬಿಟ್ಟು ಒಂದು ಸಲ ಈ ಥರ ಗಟ್ಟಿಯಾಗಿ ಹಿಡಿದ್ರೆ ಈ ಥರ ಶೇಪ್ ನಿಂತ್ಕೊಳ್ಬೇಕು. ಅಲ್ಲಿವರೆಗೂ ಇದನ್ನು ಬೆರೆಸ್ಕೊಳ್ಬೇಕು. ಆಮೇಲೆ ಇದಕ್ಕೆ ಕಾಯಿಸಿರೋ ನೀರನ್ನು ಹಾಕ್ಕೊಳ್ಳೋಣ. ಸಾಧಾರಣ 1.5 ಕಪ್ಪಷ್ಟು ನೀರು ಉಪಯೋಗಿಸ್ಕೊಂಡಿದ್ದೀನಿ. ಬಿಸಿ ನೀರು ಹಾಕಬೇಕು. ನೀರು ಕಾಯಿಸ್ಬಿಟ್ಟು ಬಿಸಿ ನೀರನ್ನು ಹಾಕಿ ಕಲಿಸ್ಕೊಳ್ಳೋಣ. ಮೊದಲೆಲ್ಲ ಒಂದು ಸ್ವಲ್ಪ ಚಮಚದಲ್ಲಿ ಕಲಿಸ್ಕೊಳ್ಬೇಕು, ಆಮೇಲೆ ಸ್ವಲ್ಪ ಆರಿದ ಮೇಲೆ ಕೈಯಲ್ಲಿ ಕಲಿಸ್ಕೊಳ್ಬೇಕು.
1.5 ಕಪ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಬೇಕಂದ್ರೂ ಸ್ವಲ್ಪ ನೀರು ಹಾಕ್ಕೊಳ್ಬೋದು ಬೇಕು ಅಂತ ಅನಿಸಿದರೆ. ನೋಡಿ, ಈ ಥರ ಫಸ್ಟೆಲ್ಲ ಚಮಚದಲ್ಲಿ ಕಲಿಸ್ಬಿಟ್ಟು ಸ್ವಲ್ಪ ಕೈಯಿಂದ ಮುಟ್ಟೋ ಅಷ್ಟಾಗೋವರೆಗೂ ಬಿಟ್ಬಿಡಬೇಕು. ಆಮೇಲೆ ಕಲಿಸ್ಕೊಳ್ಬೇಕು. ಆಮೇಲೆ ಚೆನ್ನಾಗಿ ನಾದಿ ನಾದಿ ಕಲಿಸ್ಕೊಳ್ಬೇಕು ಇದನ್ನು. ಈ ಥರ ಹದ ಇರಬೇಕು ಹಿಟ್ಟು, ತುಂಬಾ ಮೃದುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ನೋಡಿ, ಈ ಥರ ಹದ ಇದ್ದರೆ ಸಾಕಾಗುತ್ತೆ. ಮತ್ತು ಇನ್ನೊಂದೇನು ಅಂದರೆ, ಇದನ್ನು ಪ್ರತಿ ಸಲ ನಾವು ಚಕ್ಲಿ ಒರಳಿಗೆ ತುಂಬಿಸೋವಾಗಲೂ ಚೆನ್ನಾಗಿ ನಾದಿ ನಾದಿನೇ ತುಂಬಿಸ್ಕೊಳ್ಬೇಕು. ಈಗ ಚಕ್ಲಿ ಒರಳಿಗೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡೋಣ. ಎಣ್ಣೆ ಹಚ್ಬಿಟ್ಟು ಈ ಚಕ್ಲಿ ಬಿಲ್ಲೆಗೂ ಸ್ವಲ್ಪ ಎಣ್ಣೆ ಹಚ್ಚಿ ಇದನ್ನು ಮುಚ್ಚಿಬಿಡೋಣ. ಈಗ ಇದಕ್ಕೆ ಹಿಟ್ಟು ತುಂಬಿಸ್ಕೊಳ್ಳೋಣ. ಪ್ರತಿ ಸಲ ನಾವು ಹಿಟ್ಟು ತುಂಬಿಸೋವಾಗಲೂ ಹಿಟ್ಟನ್ನು ಚೆನ್ನಾಗಿ ನಾದಿ ನಾದಿನೇ ತುಂಬಿಸ್ಕೊಳ್ಬೇಕು. ಯಾಕೆಂದರೆ ಬಿಸಿನೀರು ಉಪಯೋಗಿಸಿರೋದ್ರಿಂದ ಗಟ್ಟಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಒಂದು ಸಲ ಚೆಕ್ ಮಾಡ್ಕೊಂಬಿಡೋಣ ಬರುತ್ತಾ ಅಂತ. ಕರೆಕ್ಟಾಗಿ ಬರ್ತಾ ಇದೆ. ಈ ಉಳಿದಿದ್ದ ಹಿಟ್ಟನ್ನು ಬಟ್ಟೆನಲ್ಲಿ ಮುಚ್ಚಿ ಪಕ್ಕ ಇಟ್ಕೊಳ್ಳೋಣ. ಈಗ ಒಂದು ಪ್ಲಾಸ್ಟಿಕ್ ಶೀಟು ಅಥವಾ ಈ ಥರ ಒಂದು ಬೇಕರ್ ಪೇಪರ್ ಮೇಲೆ ಒಂದು 4ರಿಂದ 5 ಅಥವಾ 5ರಿಂದ 6 ಚಕ್ಲಿಗಳನ್ನು ಒತ್ಕೊಳ್ಬೇಕು. ಒತ್ಕೊಂಡು ತುದಿಗಳನ್ನು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಈ ಬಿಸಿನೀರು ಹಾಕೋದ್ರಿಂದ ಏನು ನಮಗೊಂದು ಉಪಯೋಗ ಅಂತಂದರೆ, ಚಕ್ಲಿ ಇದು ಒತ್ತಿದ ಮೇಲೆ ಸ್ವಲ್ಪ ಒಣಗಿಬಿಟ್ಟು ಆರುಬಿಡತ್ತೆ, ಗಟ್ಟಿಯಾಗತ್ತೆ. ಹಾಗಾಗಿ ಒಡ್ಕೊಳ್ಳಲ್ಲ ನಮಗೆ ಚಕ್ಲಿ. ನೋಡಿ, ಈ ಥರ ಒತ್ತಿದ ಮೇಲೆ ಅದು ಸ್ವಲ್ಪ ಆರಿಬಿಟ್ಟು ಗಟ್ಟಿಯಾಗತ್ತೆ. ಇದನ್ನು ತೆಗೆಯುವಾಗೂ ಅಷ್ಟೇ ಈ ಥರ ಒಂದು ಕಡೆ ಸೈಡಿಂದ ಈ ಥರ ತೆಕ್ಕೊಂಡ್ರೆ ಆಗುತ್ತೆ. ಈಗ ಇದನ್ನು ಚೆನ್ನಾಗಿ ಕಾದಿರೋ ಅಂಥ ಎಣ್ಣೆಯಲ್ಲಿ ಕರಿಬೇಕು. ಈ ಥರ ನಿಧಾನಕ್ಕೆ ಹಾಕಬೇಕು. ಒಂದು ಮೇಲ್ ಬಂದಮೇಲೆ ಇನ್ನೊಂದು ಚಕ್ಲಿನ ಹಾಕಬೇಕು. ಇಲ್ಲಾಂದರೆ ಅದ್ರ ಕೆಳಗಡೆ ಹೋಗಿ ನಿಂತ್ಕೊಂಡ್ಬಿಡುತ್ತೆ ಚಕ್ಲಿ ಬಾಣಲೆನಲ್ಲಿ ಕರಿಯೋವಾಗ. ಈ ಅಗಲವಾಗಿರೋ ಪ್ಯಾನಲ್ಲೆಲ್ಲ ಕರೆದ್ರೆ ಈ ಥರ ಏನಾಗೋದಿಲ್ಲ. ಈ ಬಾಣಲೆಯಲ್ಲಿ ಕರಿಯೋವಾಗ ಇದನ್ನು ನಾವು ಗಮನ ವಹಿಸಬೇಕು. ಅಕಸ್ಮಾತ್ ಹಾಗೆ ಕೆಳಗಡೆ ಹೋಗ್ತಾ ಇದೆ ಅಂದರೆ ಒಂದು ಚಮಚ ಅಥವಾ ಜಾಲರನ ಅಡ್ಡ ಇಟ್ಕೊಂಡು ಹಾಕಬೇಕಾಗುತ್ತೆ. ಬಿಟ್ಟು ಒಂದ್ರ ಕೆಳಗೊಂದು ಹೋಗ್ದಿರ ನೋಡ್ಕೊಳ್ಬೇಕು. ಈ ಥರ ಒಂದು ಸ್ವಲ್ಪ ಹೊತ್ತಾದಮೇಲೆ, 1 ನಿಮಿಷ 2 ನಿಮಿಷ ಆದಮೇಲೆ ಜಾಲರ ಹಾಕಿ ಇದನ್ನು ಮಗುಚಬೇಕು. ಈ ಥರ ಎರಡೂ ಕಡೆಯೂ ಮಧ್ಯಮ ಉರಿನಲ್ಲಿ ಚೆನ್ನಾಗಿ ಗರ್ಗರಿ ಆಗೋವರೆಗೂ ಎಣ್ಣೆಯಲ್ಲಿ ಕರಿಬೇಕು ಇದನ್ನು. ಈ ಅವಲಕ್ಕಿ ಹಾಕಿರೋದ್ರಿಂದ ಒಂದೊಂದು ಸಲ ನಾರಾಗ್ಬಿಡುತ್ತೆ ಆರಿದ ಮೇಲೆ. ಅದಕ್ಕೋಸ್ಕರ ಕರಿಯೋವಾಗಲೇ ಸ್ವಲ್ಪ ಎಚ್ಚರಿಕೆ ವಹಿಸಿ ಕರಿಬೇಕು. ಒಂದು ಸಲ ಗರಿಗರಿ ಆದಮೇಲೆ ಎಣ್ಣೆಯಿಂದ ತೆಕ್ಕೊಂಡ್ರೆ ಈ ಒಂದು ಅವಲಕ್ಕಿ ಮತ್ತು ಅಕ್ಕಿ ಹಿಟ್ಟಿಂದ ಮಾಡಿರೋವಂಥ ಈ ಚಕ್ಲಿ ತಯಾರಾಗುತ್ತೆ. ತುಂಬಾ ರುಚಿಯಾಗಿರುತ್ತೆ. ಇದೇ ಥರನೇ ಉಳಿದಿರೋ ಹಿಟ್ಟಲ್ಲೂ ಸಹ ಚಕ್ಲಿನ ಒತ್ತುಬಿಟ್ಟು ಎಣ್ಣೆಯಲ್ಲಿ ಕರೆದು ತೆಗೆದಿಟ್ಕೊಳ್ಬೇಕು. ಇನ್ನೇನು ಹತ್ತಿರದಲ್ಲೇ ಕೃಷ್ಣಾಷ್ಟಮಿ ಬರ್ತಾ ಇರೋದ್ರಿಂದ ಸ್ವಲ್ಪ ಅವಲಕ್ಕಿನ ಉಪಯೋಗಿಸಿದ್ವಿ. ಅವಲಕ್ಕಿ ಉಪಯೋಗಿಸ್ದಿರನೂ ಇದನ್ನು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಒಂದು ಚಕ್ಲಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.